ANMR ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಇನ್ನು ನಮ್ಮಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಒಳಗೆ 10 ಲಕ್ಷ ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ 150 ಗ್ರಾಮ್ ಮತ್ತು 5 ಲಕ್ಷ ಮೆಟೀರಿಯಲ್ ಖರೀದಿ ಮಾಡಿದರೆ 50 ಗ್ರಾಮ್ ಸಿಲ್ವರ್ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅದೇ ರೀತಿ 50,000 ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ 5 ಕಿಲೋಮೀಟರ್ ಒಳಗಡೆ ಉಚಿತವಾಗಿ ನಿಮ್ಮ ಅಂಗಡಿಗೆ ಮೆಟೀರಿಯಲ್ ಸಾಗಿಸಲಾಗುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, JSW, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, UPVC water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ pipes, JSW Shyam steel primary TMT, ಡ್ಯೂರಾಸ್ಟ್ರಾಂಗ್ TMT ಕಂಬಿಗಳು, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ಸ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bright rod, ಕಿಟಕಿ ಕಂಬಿ, MS flat, JC sheets, MS sheets, CNC laser cuttings, design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ, ಡ್ಯೂರಾಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ, ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಸಮತಾ ಸೈನಿಕ ದಳದ ಶತಮಾನೋತ್ಸವ ಸಮಾರಂಭ ಚಿಂತಾಮಣಿ ನಗರದಲ್ಲಿ. ಸಮತಾ ಸೈನಿಕ ದಳದ ಶತಮಾನೋತ್ಸವ ಸಮಾರಂಭವನ್ನು ಚಿಂತಾಮಣಿ ನಗರದಲ್ಲಿ ಹಮ್ಮಿಕೊಂಡಿದ್ದು, ರಾಜ್ಯಾಧ್ಯಕ್ಷ ಡಾಕ್ಟರ್ MC Venkataswamy ನೇತೃತ್ವದಲ್ಲಿ ನಗರದ ಪ್ರವಾಸಿ ಮಂದಿರದಲ್ಲಿ ಜಮಾವಣೆಗೊಂಡ ನಂತರ ಪ್ರವಾಸಿ ಮಂದಿರದಿಂದ ನಗರದಲ್ಲಿ ಮೆರವಣಿಗೆ ನಡೆಸಿ, ನಂತರ ಪ್ರವಾಸಿ ಮಂದಿರದ ಸಭಾಂಗಣದ ವೇದಿಕೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವೇದಿಕೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಸಮತಾ ಸೈನಿಕ ದಳದ ರಾಜ್ಯಾಧ್ಯಕ್ಷ ಡಾಕ್ಟರ್ ವೆಂಕಟಸ್ವಾಮಿರವರು, ಡಾಕ್ಟರ್ ಬಾಬಾ ಸಾಹೇಬ್ ಅವರು ಅಸ್ಪೃಶ್ಯತೆ ಆಚರಣೆಯ ವಿರುದ್ಧ ಹೋರಾಟ ಮಾಡಿದವರು. 33 ವರ್ಷದ ವಿದ್ಯಾಭ್ಯಾಸ ಮುಗಿಸಿಕೊಂಡು ಬಂದವರು. ಸಮಾಜದ ಒಳಿತಿಗಾಗಿ ವಿವಿಧ ಹೋರಾಟಗಳು ನಡೆಸಿದವರು ಎಂದು ವಿವರಿಸಿದರು. ಜಾತೀಯ ಹಿಂಸಾತ್ಮಕ ಕೃತ್ಯಗಳು ಆಯಾ ಪ್ರಾಂತ ಸೈನಿಕರು, ದೊಡ್ಡ ಹೋರಾಟಗಾರರು. ಅಂಬೇಡ್ಕರ್ ನನ್ನ ರಕ್ಷಣೆ ಜನಾಂಗದ ಎಂದು ಅವರು ವಿವರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ವೆಂಕಟರಮಣಪ್ಪ, GN Babu ಮತ್ತಿತರರು ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಈಶ್ವರಪ್ಪ, ರಾಜ್ಯ ಮಹಾ ಪ್ರಧಾನ ಕಾರ್ಯದರ್ಶಿ ವೆಂಕಟರಮಣಪ್ಪ, ರಾಜ್ಯ ಸಂಚಾಲಕರಾದ ಅಂಬರೀಷ್ DM, taluk ಅಧ್ಯಕ್ಷ ಎಸ್ ರಾಮಕೃಷ್ಣ, ಬಾಬು, ಶಶಿಕುಮಾರ್, ವೇಣು, ರಾಜಪ್ಪ, ನಾಗವೇಣಿ ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಲಕ್ಷಾಂತರ ಸಂಘಟನೆಗಳಿರ್ಬೋದು ಭಾರತ ದೇಶದಲ್ಲಿ, ಆದರೆ ಸಮತಾ ಸೈನಿಕ ದಳದಲ್ಲಿ ಕೆಲಸ ಮಾಡುವಂತ ವ್ಯಕ್ತಿಗಳಿಗೆ ಯಾವುದೇ ಜಾತಿ, ಮತ, ಧರ್ಮ, ಲಿಂಗ ಭೇದ ಇರುವುದಿಲ್ಲ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನ ಈಗ ನಾವು ಪೀಠಿಕೆಯನ್ನು ಓದ್ಕೊಂಡಿವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಮೊದಲನೇ ಅಕ್ಷರ ಭಾರತದ ಪ್ರಜೆಗಳಾದ ನಾವು ಅಂತ.
ಪಂಚ ಗ್ಯಾರಂಟಿಗಳಿಗೆ ಉಪಯೋಗಿಸ್ಕೊಂತ ಇದೆ. ಪಂಚ ಗ್ಯಾರಂಟಿಗಳು ಬರೀ ದಲಿತರದ ಮಾತ್ರನೇ ಆಯ್ತಾ? ಬೇರೆ ನಿಗಮಗಳಿಲ್ವಾ? ಬೇರೆ ಬೇರೆ ಕ್ಯಾಸ್ಟ್ಗಳ ನಿಗಮಗಳಿಲ್ಲ, ಮೇಲ್ವರ್ಗದವರ ನಿಗಮಗಳಿಲ್ವಾ? ದೀನದಲಿತರದೇ ಬೇಕಾಗಿತ್ತ ಈ ಸರ್ಕಾರಕ್ಕೆ? ಸರ್ಕಾರ ಇದನ್ನ ಈ ಕೂಡಲೇ ಎಚ್ಚೆತ್ಕೋಬೇಕು. ಇಲ್ಲಾಂದ್ರೆ ನಮ್ಮ ವೆಂಕಟರಮಣನ ಮುಂದ ನೇತೃತ್ವದಲ್ಲಿ ಮುಂದಿನ ತೀರ್ಮಾನಗಳಲ್ಲಿ ಇಡೀ ಕುಟುಂಬಗಳ ಸಮೇತ, ಕುಟುಂಬ ಒಬ್ಬರಲ್ಲ, ಒಬ್ಬ ಸದಸ್ಯರು ಬಂದು ಹೋರಾಟ ಮಾಡೋದಿಲ್ಲ, ಇಡೀ ಕುಟುಂಬದಲ್ಲಿರ್ತಕ್ಕಂಥ ಮಕ್ಕಳ ಮರಿಗಳ ಸಮೇತ ಬಂದು ಬೀದಿಗಿಳಿದು ಈ ಕಾಂಗ್ರೆಸ್ ಸರ್ಕಾರ ಕಿತ್ತು ಒಗೆಯುವವರೆಗೂ ಹೋರಾಟ ಮಾಡ್ತೀವಿ ಅಂತ ಅಣ್ಣ ವೆಂಕಟರಮಣ ಮುಖಾಂತರ ಈ ವೇದಿಕೆ ಮುಖಾಂತರ ನಾನು ಈ ಸಭೆಯಲ್ಲಿ ತಿಳಿಸ್ತಾ ಇದ್ದೀನಿ. ಬಂಧುಗಳೇ, ಏನು ಇವರಿಗೆ ಮಾನ ಮರ್ಯಾದೆ ಇದ್ರೆ ಈ ಒಂದು ದಲಿತರ ಹಣ ಉಪಯೋಗಿಸಬಾರದು. ಈ ಸಿದ್ದರಾಮಯ್ಯ ಅಹಿಂದ ನಾಯಕರು ಅಂತ ಹೇಳ್ಬಿಟ್ಟು ಸುಮಾರು ಕೋಟಿಗಟ್ಟಲೆ ಖರ್ಚು ಮಾಡಿ ಫಂಕ್ಷನ್ಗಳು ಮಾಡ್ತಾರೆ, ಬರ್ತ್ಡೇಗಳು ಮಾಡ್ಕೊಂತಾರೆ. ಅಲ್ಲಿ ಮಾತ್ರ ಹೇಳ್ತಾರೆ ಅಹಿಂದ ಅಂತ. ಅಲ್ಲಿ ಬಿಟ್ಟು ಬಂತಂತಂದ್ರೆ ಎಲ್ಲ ಅಹಿಂದ ತುಳಿದು ಇವ್ರ ಮೇಲೆ ಬರ್ತಾರೆ. ಯಾಕಪ್ಪ ಅಂದ್ರೆ ಬೇರೆ ಒಂದು ತುಳಿಯೋಕೆ ಹೋದ್ರೆ ಇವ್ರನ್ನ ತುಳಿದಾಕ್ತಾರೆ ಅನ್ನೋ ಉದ್ದೇಶಕ್ಕೆ ಈ ತರ ಮಾಡಿ ಅವರು ಬಹಳ ಕೆಟ್ಟ ಸರ್ಕಾರವನ್ನು ಈ ಸಲ ನಡೆಸ್ತಾ ಇದ್ದಾರೆ. ಮೊನ್ನೆ ಫಸ್ಟ್ ಸಲ ಸರ್ಕಾರ ನಡೆಸಿದಾಗ ಏನೋ ಸಿದ್ದರಾಮಯ್ಯನಿಂದ ಅಕ್ಕಿ ತಿಂದ್ವಿ, ಅದ್ ತಿಂದ್ವಿ, ಇದ್ ತಿಂದ್ವಿ ಅಂತ ಬಡವರು ಪಾಪ ಹೊಗಳ್ತಾ ಇದ್ರು. ಇವತ್ತು ಏನು ಹೊಗಳ್ತಾ ಇದ್ದಿದ್ದ ಬಡ ಜನತೆ ಇವತ್ತು ಇವರಿಗೆ ಇಡೀ ಶಾಪ ಆಗ್ತಾ ಇದ್ದಾರೆ. ಇವ್ರಿಗೆ ದೇವ್ರು ಒಳ್ಳೇದ್ ಮಾಡೋದಿಲ್ಲ. ಪ್ಲಸ್ ಈ ಕೂಡಲೇ ಏನು ದಲಿತರ ಹಣ ಇವರು ದುರುಪಯೋಗ ಪಡಿಸ್ಕೊಂತ ಇದ್ದಾರೆ, ಅದನ್ನ ಎಚ್ಚೆತ್ಕೊಂಡು ಅದನ್ನ ಹಿಂತಿರುಗಿಸ್ಬೇಕು ಅಂತ ಈ ಸಭೆ ಮೂಲಕ ಬೇಡ್ಕೊಳ್ತಾ ಇದ್ದೀನಿ.
ಸಹ ಜಾತಿ, ಧರ್ಮ, ಲಿಂಗ ತಾರತಮ್ಯ ಅವ್ಯವಸ್ಥಿತವಾದಂತಹ ಒಂದು ಪದಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಏನು ಮೊದಲನೇ ಅಕ್ಷರದಿಂದ ಕೊನೆಯ ಅಕ್ಷರ ತನಕ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಂಗ್ಲ ಪದಗಳು 1,17,369 ಶಬ್ದಗಳನ್ನ ಉಪಯೋಗ ಮಾಡ್ತಾರೆ. ಯಾವುದೇ ಶಬ್ದದಲ್ಲೂ ಸಹ ಎಲ್ಲೂ ಸಹ ಜಾತಿವಾದ ಇಲ್ಲ, ಧರ್ಮವಾದ ಇಲ್ಲ, ಲಿಂಗ ತಾರತಮ್ಯ ಇರುವುದಿಲ್ಲ. ಅಂತಹ ಮಹಾನುಭಾವ ಕಟ್ಟಿದಂಥ ಸಂಘಟನೆ ಸಮತಾ ಸೈನಿಕ ದಳ. ಇದರಲ್ಲಿ ಕೆಲಸ ಮಾಡೋದೇ ಒಂದು ಭಾಗ್ಯ ನಮಗೆ. ಚಿಂತಾಮಣಿಯಲ್ಲಿ ಕೆಲಸ ಮಾಡುವಂತಹ, ಪಂಚಾಯಿತಿಯಲ್ಲಿ ಕೆಲಸ ಮಾಡುವ PDO ಹಿಡಿದು ಡೆಲ್ಲಿಯಲ್ಲಿ ಅತ್ಯುನ್ನತ ಸ್ಥಾನದಲ್ಲಿರ್ತಕ್ಕಂಥ ದ್ರೌಪದಿ ಮುರ್ಮು ರಾಷ್ಟ್ರಪತಿಯ ತನಕ ಸಮತಾ ಸೈನಿಕ ದಳ ಮತ್ತು Republican Party of India Baba Saheb Ambedkar ಅವರಿಗೆ ಗೌರವ ಕೊಡುವಂತಹ ಸಂಘಟನೆಗಳು ಯಾವ್ದಾದ್ರು ಇದ್ರೆ ಅದು ಸಮತಾ ಸೈನಿಕ ದಳ ಮತ್ತು Republican Party of India, Buddhist Society of India ಮತ್ತು PS People's Education Society. ಇವು ನಾಲ್ಕು ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಿರ್ತಕ್ಕಂಥ ಒಂದು ಸಮತಾ ಸೈನಿಕ ದಳ. ರಾಜಕೀಯವಾಗಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ, ವಿದ್ಯೆಗಾಗಿ People's Education Society of India, ಬುದ್ಧಿಗಾಗಿ ಭಕ್ತಿಗಾಗಿ ಕಟ್ಟಿದ್ದು ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾ. ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ ಈಗ ಅಂದ್ರೆ, ಕೆಲವರು ಮಾತ್ರ ಸಮತಾ ಸೈನಿಕ ದಳವನ್ನು ಒಪ್ಕೊಂತ ಇದ್ದೇವೆ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾನ ಒಪ್ಕೊಂತ ಇದ್ದೇವೆ, ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾನ ಒಪ್ಕೊಂತ ಇದ್ದೇವೆ, ಪೀಪಲ್ಸ್ ಎಜುಕೇಶನ್ ಸೊಸೈಟಿಯನ್ನು ಒಪ್ಕೊಂತ ಇದ್ದೇವೆ. ಕೆಲವರು ಏನ್ ಮಾಡ್ತಾ ಇದ್ದಾರೆ, ಈ ನಾಲ್ಕು ಸಂಘಟನೆಗಳಿಗೂ ಅವ್ರಿಗೂ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಕೆಲವು ಸಂಘಟನೆಯವರು ಆಡ್ತಾ ಇರೋದು ಈ ದೇಶ ಕಂಡಂತ ದುರ್ದೈವ. ಬಹಳ ನೋವು ಅನ್ಸುತ್ತೆ. ಏನು ಮೊದಲ ಪೀಳಿಗೆ ಏನಿತ್ತು ಹೋರಾಟಗಾರರ ತವರು ಜಿಲ್ಲೆ ಆಗಿರ್ತಕ್ಕಂಥ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈಗ ಹೋರಾಟಗಳು ನಶಿಸಿ ಹೋಗ್ತಾ ಇದೆ, ಬಹಳಷ್ಟು ನಶಿಸಿ ಹೋಗ್ತಾ ಇದ್ದಾವೆ. ಎರಡನೇ ತಲೆಮಾರಿಗೆ ಏನು ಕೊಡುಗೆ ಕೊಡಬೇಕಾಗಿತ್ತು ಆ ಕೊಡುಗೆಯನ್ನ ಮೊದಲನೇ ತಲೆಮಾರಿನವರು ಕೊಟ್ಟೋದ್ರು. ಆದ್ರೆ ಮೂರನೇ ತಲೆಮಾರಿಗೆ ಕೊಡಬೇಕಾಗಿರ್ತಕ್ಕಂಥ ಕೊಡುಗೆಯನ್ನ ಎರಡನೇ ತಲೆಮಾರವರು ಕೆಲವು ರಾಜಕೀಯ ಪಕ್ಷಗಳಿಗೆ ಗುಲಾಮಗಿರಿಯನ್ನು ಮಾಡ್ಕೊಳ್ತಾ ಹೋರಾಟದ ಹಾದಿಗಳನ್ನು ತಪ್ಪಿಸಿ ಅವರವರ ರಾಜಕೀಯ ತೆವಲಿಗಾಗಿ, ಅವರವರ ಮನೆಯ ಒಂದು ಇದಕ್ಕಾಗಿ ರಾಜಕೀಯದವರಿಗೆ ಗುಲಾಮಗಿರಿ ಮಾಡ್ತಾ ಮೂರನೇ ತಲೆಮಾರಿಗೆ ಹೋರಾಟದ ಹಾದಿಗಳನ್ನು ತೋರಿಸದೆ ರಾಜಕೀಯ ಗುಲಾಮಗಿರಿತನಕ್ಕೆ ಕೆಲವರು ಹೋರಾಟಗಾರರು ಕೊಂಡಿ ಹಿಡಿತಾ ಇದ್ದಾರೆ. ಈ ಸಿದ್ದರಾಮಯ್ಯನವ್ರಿಗೆ ದಲಿತರ ಕಂಡ್ರೆ ಯಾಕೋ ಅವ್ರಿಗೆ ಆಗ್ತಾನೆ ಇಲ್ಲ. ಮೊದಲಿಂದನೂ ಅಷ್ಟೇ. ಅವ್ರು ಋಣ ತೀರಿಸ್ಕೊಳ್ಳೋ ಕೆಲಸ ಯಾವ ತರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೋವಾಗುತ್ತೆ ಹೇಳ್ಕೊಳ್ಳೋದಕ್ಕೂ ಸಹ. 2013ರಲ್ಲಿ ಪರಮೇಶ್ವರ್ ಅವರನ್ನ ಸೋಲಿಸಿ ಮುಖ್ಯಮಂತ್ರಿ ಆದ್ರು, ಅವ್ರ ದಾಹ ತೀರ್ಲಿಲ್ಲ. ಈ ಸಲ ಏನು 2023ರಲ್ಲಿ ಅದೇ ದಲಿತರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಮುಖ್ಯಮಂತ್ರಿ ಪದವಿಯನ್ನ ಅದೇ ಲಾಬಿ ಮಾಡಿ, ಡೆಲ್ಲಿ ಮಟ್ಟದಲ್ಲಿ ಲಾಬಿ ಮಾಡಿ, ಬ್ಲಾಕ್ ಮೇಲ್ ಮಾಡಿ ದಲಿತರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಮುಖ್ಯಮಂತ್ರಿ ಪದವಿಯನ್ನ ಮತ್ತೆ ಸಿದ್ದರಾಮಯ್ಯನವರು ತಗೊಂಡ್ರು. ಆದ್ರೂ ಅದನ್ನ ದಾಹ ಸಿಗ್ಲಾ ಇಲ್ಲ. ಏನ್ ಮಾಡ್ಬೇಕು, ಇವ್ರನ್ನ ಕೊಳ್ಳೆ ಹೊಡಿಬೇಕಂದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಈಗ ಅವ್ರು ಗೆದ್ದಾಗಿಂದಲೂ ಸಹ ದಲಿತರಿಗೆ ಬೆನ್ನೆಲುಬಾಗಿರ್ತಕ್ಕಂಥ ಸಮಾಜ ಕಲ್ಯಾಣದಲ್ಲಿ ಸಿಗ್ಬೇಕಾಗಿರ್ತಕ್ಕಂಥ SC ST ಜನಾಂಗದವರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳಿಗೆ ಕೊಡಲಿ ಪೆಟ್ಟಾಕಿ ನಮ್ಮ ಹಣವನ್ನ ಬೇರೆ ಕಡೆ ವರ್ಗಾವಣೆ ಮಾಡೋದ್ರ ಮೂಲಕ ಏನು 100ಕ್ಕೆ 100% ದಲಿತರು ಕಾಂಗ್ರೆಸ್ ಸರ್ಕಾರವನ್ನ, ಕಾಂಗ್ರೆಸ್ಗೆ ಮತ ಹಾಕಿ ಕಾಂಗ್ರೆಸ್ ಸರ್ಕಾರವನ್ನ ತಂದ್ವಿ, ಅವ್ರಿಗೆ ಋಣ ತೀರಿಸ್ಕೊಳ್ಳೋ ಕೆಲಸ ಈ ಮೂಲಕ ನಮ್ಮ ಬೆನ್ನು ಮೂಳೆಯನ್ನು ಮುರಿಯೋದ್ರ ಮೂಲಕ ಸಿದ್ದರಾಮಯ್ಯನವರು ಋಣ ತೀರಿಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ? ಸಿದ್ದರಾಮಯ್ಯನ ವಿರುದ್ಧ ನಾವೇನಾದ್ರೂ ವೆಂಕಟಸ್ವಾಮಿ ನೇತೃತ್ವದಲ್ಲಿ ತಂಡ ಏನಾದ್ರೂ ಎದ್ದೇಳಿದ್ರೆ ಸಿದ್ದರಾಮಯ್ಯನ ತಂಡ ಒಂದಿಬ್ರು ಮೂವರು ಇದ್ದಾರೆ, ಅವ್ರನ್ನ ಎದುರಿಸ್ತಾರೆ. ನಮ್ಮ ಮೇಲೆ ಪ್ರೆಸ್ ಮೀಟ್ಗಳು ಮಾಡಿಸೋದು, ಅವ್ರ ಪರ ಕೂಗುಗಳು ಹಾಕ್ಸೋದು, ಇದು ನಡೀತಾ ಇರ್ತಕ್ಕಂಥದ್ದು. ಇದಕ್ಕೆಲ್ಲ ಕಾರಣ ಅಂತ ಏನಂದ್ರೆ ಹೋರಾಟ ಹಾದಿ ತಪ್ಪುತ್ತಾ ಇದೆ. ಹೋರಾಟ ಕರೆಕ್ಟ್ ಆಗಿದ್ದಿದ್ರೆ ಇವತ್ತು ಸರ್ಕಾರಗಳು ನಡೀತಾ ಇತ್ತು 1980-90ರ ದಶಕದಲ್ಲಿ. ಈಗ ಏನಾಗ್ತಾ ಇದೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ? ಈಗ ಏನ್ ನಡೀತಾ ಇದೆ? ಪ್ರತಿದಿನ ಒಂದು ಮರ್ಡರು, ಪ್ರತಿದಿನ ಒಂದು ಆಕ್ಸಿಡೆಂಟ್ ರೂಪದಲ್ಲಿ ಮರ್ಡರ್ಗಳಾಗ್ತಾ ಇದೆ. ವ್ಯವಸ್ಥೆ ಕೆಟ್ಟೋಗಿದೆ. ಬಹುಶಃ ಈ 4-5 ತಿಂಗಳಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಸಾವುಗಳು ಇತಿಹಾಸದಲ್ಲಿ ಎಂದೂ ನಡೆದಿಲ್ಲ. ಚಿಂತಾಮಣಿಯಲ್ಲಿ ನಿನ್ನೆ ಒಂದು, ಮೊನ್ನೆ ಒಂದು, ಪ್ರತಿ ದಿನಾನೂ ಒಂದು ನಡೀತಾ ಇದೆ. ವ್ಯವಸ್ಥೆ ಎಲ್ಲೋಗ್ತಾ ಇದೆ, ಎಲ್ಲಿ ತಾರುಮಾರು ಆಗ್ತಾ ಇದೆ? ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಬೇಸರ ಸಂಗತಿ ಏನಂದ್ರೆ, ಶಿಡ್ಲಘಟ್ಟದ ವ್ಯಾಪ್ತಿಯಲ್ಲಿ ಬರ್ತಾ ಇರ್ತಕ್ಕಂಥ ಕೆಲವು ಸ್ಟೇಷನ್ಗಳ ವ್ಯಾಪ್ತಿಯಲ್ಲಿ, ಚಿಂತಾಮಣಿಯಲ್ಲಿ ಬರ್ತಾ ಇರ್ತಕ್ಕಂಥ ಕೆಲವು ಸ್ಟೇಷನ್ಗಳ ವ್ಯಾಪ್ತಿಯಲ್ಲಿ ವ್ಯವಸ್ಥಿತವಾಗಿ ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ದಾರೆ ಅಂತ ಹೇಳ್ಬಿಟ್ಟು ಆಕ್ಸಿಡೆಂಟ್ ರೂಪದಲ್ಲಿ ಮರ್ಡರ್ಗಳು ಮಾಡ್ತಾ ಇದ್ದಾರೆ. SST ಅವರು ಮಾಡ್ತಾ ಇದ್ದಾರೆ, ಇನ್ನೊಬ್ರು ಮಾಡ್ತಾ ಇದ್ದಾರೆ, ಮತ್ತೊಬ್ರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕಣ್ಣು ಮುಚ್ಕೊಂಡು ಕುತ್ಕೊಂತ ಇರ್ತಕ್ಕಂಥ ಒಂದು ಪರಿಸ್ಥಿತಿಗೆ ನಾವು ಇಳಿತಾ ಇದ್ದೀವಿ. ಇದಕ್ಕೆಲ್ಲ ಉತ್ತರ ಏನು ಅಂತ ಹೇಳಿದ್ರೆ, ಸಮತಾ ಸೈನಿಕ ದಳ ಇವತ್ತು 100 ವರ್ಷಗಳ ಶತಮಾನೋತ್ಸವ ಮಾಡ್ತಾ ಇದ್ದೀವಿ. 100 ವರ್ಷಗಳ ಶತಮಾನೋತ್ಸವದ ಆಚರಣೆ ಜೊತೆಗೆ ನಾವು ಯಾವ ರೀತಿ ಹೋರಾಟಗಳು ಮಾಡಬೇಕು, ಯಾವ ತರ ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಮಾತುಗಳು ಕೊಡಬೇಕು, ಇವ್ರ ಕಿವಿಯಿಂದ ಕೆಲಸ ಹೆಂಗೆ ಮಾಡಬೇಕು ಅನ್ನೋ ಒಂದು ರೂಪದಲ್ಲೇ ನಾವು ಶತಮಾನೋತ್ಸವ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಯಸಿದ್ದನ್ನು ಇದೆ. ಹೋರಾಟ ಒಂದಿಲ್ಲ ಅಂದ್ರೆ ಏನೆಲ್ಲ ಅರಾಜಕತೆ ಸೃಷ್ಟಿ ಆಗುತ್ತೆ ಅಂತ. Political power of the master key ಅಂತ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜಕೀಯವಾಗಿ ಮುಂದೆ ಬರೆದ ಹೊರತು ಹೋರಾಟಗಳಿಂದ ಏನು ಸಾಧನೆ ಮಾಡಕ್ ಆಗಲ್ಲ ಅಂತ ಏನ್ ಹೇಳಿದ್ದಾರೆ. ಅದಕ್ಕಾಗಿ ನಾವು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಿರ್ತಕ್ಕಂಥ 1956 ಅಲ್ಲಿ ಕಟ್ಟಿರ್ತಕ್ಕಂಥ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾನು ಸಹ ನಾವು ಎತ್ಕೊಂಡು ಹೋಗ್ತಾ ಇದ್ದೀವಿ. ಕಾರಣ ನಮಗೆ ಬೆಂಬಲ ಇದ್ರೇನೆ ಈಗ ಹೋರಾಟಗಾರರಿಗೆ ಬೆಲೆ ಸಿಗುತ್ತೆ. ಹಾಗಾಗಿ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಪಾರ್ಟಿಯನ್ನ ಸಮರ್ಪಕವಾಗಿ 31 ರಾಜ್ಯಗಳಲ್ಲೂ ಸಹ ವಿಸ್ತರಿಸುವ ಮಟ್ಟದಲ್ಲಿ ರಾಮದಾಸ್ ಅಠವಲೆ ಅವರು ಇಷ್ಟು ವರ್ಷಗಳ ಕಾಲ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವರ ಜೊತೆಗೆ 2 ವರ್ಷಗಳ ಹಿಂದೆ ಬಾಂಬೆ ಸಾರಿ ದೆಹಲಿಯಲ್ಲಿ ನಡೆದಂತಹ ಚುನಾವಣೆಯಲ್ಲಿ ನಮ್ಮ ರಾಜ್ಯದಿಂದ ಡಾಕ್ಟರ್ ಎಂ ವೆಂಕಟರಮಣನವರನ್ನ ಅವರೊಟ್ಟಿಗೆ ಬಿಟ್ಟಿದ್ದೇವೆ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರನ್ನಾಗಿ.